ಏಳನೆಯ ದಿನ ಭೀಷ್ಮನು ಮಂಡಲವೆಂಬ ವ್ಯೂಹವನ್ನು ರಚಿಸಿದನು. ಯುಧಿಷ್ಠಿರನು ವಜ್ರವೆಂಬ ವ್ಯೂಹವನ್ನು ರಚಿಸಿದನು. ಯುದ್ಧ ಆರಂಭವಾಯಿತು. ದ್ರೋಣ ಮತ್ಸ್ಯರಾಜ, ಅಶ್ವತ್ಥಾಮ ಶಿಖಂಡಿ, ದುರ್ಯೋಧನ ದ್ರುಪದ, ನಕುಲ ಸಹದೇವ ಶಲ್ಯ ಎಂಬಂತೆ ಪರಸ್ಪರ ಜೋಡಿಗಳು ಕಾದಾಡಿದವು. ಅರ್ಜುನನು ಸುಶರ್ಮನೊಡನೆ ಯುದ್ಧ ಮಾಡುತ್ತಿದ್ದನು. ಸುಶರ್ಮನು ಅರ್ಜುನನೊಡನೆ ಹೆಚ್ಚು ಕಾಲ ಯುದ್ಧ ಮಾಡಲು ಸಾಧ್ಯವಾಗದೆ ವಾಪಸಾದನು. ಹಾಗೆಯೇ ಇರಾವಂತನು ವಿಂದಾನು ವಿಂದರನ್ನು ಸೋಲಿಸಿದನು. ಭಗದತ್ತನು ಘಟೋತ್ಕಚನೊಡನೆ ಹೋರಾಡಿ ಅವನನ್ನು ಸೋಲಿಸಿದನು. ನಕುಲ ಸಹದೇವರು ಕೂಡಿ ಶಲ್ಯನನ್ನು ಪರಾಭವಗೊಳಿಸಿದರು. ಯುದ್ಧ ಮುಂದುವರಿಯುತ್ತಿರಲು ಶ್ರುತಾಯುಧವನ್ನು ಪರಾಭವಗೊಳಿಸಿದನು. ಮಹಾಘೋರ ಯುದ್ಧ ಮುಂದುವರಿಯಿತು. ಅರ್ಜುನನು ಕೌರವರ ಕಡೆಯ ಅನೇಕ ರಾಜರನ್ನು ಸಂಹಾರ ಮಾಡಿದನು. ಅಷ್ಟರಲ್ಲಿ ಸುಶರ್ಮನು ಅರ್ಜುನನನ್ನು ಎದುರಿಸಿ ಬಂದನು. ಭೀಷ್ಮನು ಯುಧಿಷ್ಠಿರನನ್ನು ಎದುರಿಸಿ ದಾಳಿ ಮಾಡಿದನು. ಇಬ್ಬರಿಗೂ ಬಾಣಯುದ್ಧ ನಡೆಯಿತು. ಶಿಖಂಡಿಯು ಭೀಷ್ಮನನ್ನು ಎದುರಿಸಲು ಬಂದನು. ಶಿಖಂಡಿಯು ಹಿಂದೆ ಹೆಣ್ಣಾಗಿದ್ದವನೆಂದು ತಿಳಿದು ಭೀಷ್ಮನು ಅಲ್ಲಿಂದ ಹೊರಟು ಸೃಂಜಯರ ಬಳಿಗೆ ಹೋದನು. ಅಂದಿನ ಯುದ್ಧದಲ್ಲಿ ವಿರಾಟನ ಮಗ ಶಂಖನು ದ್ರೋಣರಿಂದ ಹತನಾದನು. ಅಂದು ಹೆಚ್ಚು ಸಂಖ್ಯೆಯಲ್ಲಿ ಎರಡೂ ಕಡೆಯ ಸೇನೆಯೂ ನಾಶವಾಯಿತು. ಆದರೆ ಎರಡೂ ಕಡೆಗೂ ಸಂತೋಷ ಅಥವಾ ದುಃಖವಾಗಲಿಲ್ಲ. ರಾತ್ರಿಯಾಯಿತು, ಯುದ್ಧ ನಿಂತಿತು. ರಾತ್ರಿ ಸುಖವಾಗಿ ಕಳೆದು ಎಂಟನೆಯ ದಿನ ಬೆಳಗ್ಗೆ ಎಲ್ಲರೂ ಯುದ್ಧ ಭೂಮಿಯಲ್ಲಿ ಸೇರಿದರು. ಭೀಷ್ಮನು ಮಹಾವ್ಯೂಹವನ್ನು, ಪಾಂಡವರ ಕಡೆಯ ಪಾರ್ಷತನು ಶೃಂಗಾಟಕವೆಂಬ ವ್ಯೂಹವನ್ನು ರಚಿಸಿದನು. ಘೋರವಾದ ಭಯಂಕರವಾದ ಯುದ್ಧ ನಡೆಯಿತು. ಅಪಾರ ಸೈನ್ಯ ನಷ್ಟವಾಯಿತು. ಇರಾವಂತನು ಶಕುನಿಯ ಸಹೋದರರನ್ನು ಸಂಹರಿಸಿದನು. ಕೌರವರ ಕಡೆಯ ಅಲಂಬುಷನು ಕೊನೆಗೆ ಅರ್ಜುನ ಉಲೂಪಿಯರ ಮಗನಾದ ಇರಾವಂತನನ್ನೂ ಕೊಂದನು. ಇದನ್ನು ನೋಡಿ ಘಟೋತ್ಕಚನು ಸಿಂಹನಾದ ಮಾಡುತ್ತಾ ಬಂದನು. ಕೌರವರ ಸೈನಿಕರು ಹೆದರಿದರು. ದುರ್ಯೋಧನನು ಘಟೋತ್ಕಚನನ್ನು ಎದುರಿಸಿದನು. ಇಬ್ಬರಿಗೂ ದೊಡ್ಡದಾದ ಭಯಂಕರ ಯುದ್ಧ ನಡೆಯಿತು. ಹಾಗೆಯೇ ಯುದ್ಧ ಮಾಡುತ್ತಾ ಘಟೋತ್ಕಚನು ಶಲ್ಯನನ್ನು ಪ್ರಹರಿಸಿ ಅವನ ಮೈಯಲ್ಲಿ ಗಾಯಗಳನ್ನುಂಟು ಮಾಡಿದನು. ಯುದ್ಧದ ನಡುವೆ ಭೀಮನು ಧೃತರಾಷ್ಟ್ರನ ಒಂಬತ್ತು ಮಕ್ಕಳನ್ನು ಸಂಹರಿಸಿದನು. ಅಂದು ಬಹಳ ಸೈನ್ಯ ನಾಶವಾಯಿತು. ಕೊನೆಗೆ ಕೌರವರು ಪಾಂಡವರು ತಮ್ಮ ಸೈನ್ಯಗಳನ್ನು ಹಿಂದಕ್ಕೆ ಕರೆಯಿಸಿ ಯುದ್ಧ ಮುಗಿಸಿದರು. ಪಾಂಡವರನ್ನು ಹೇಗೆ ಜಯಿಸಬೇಕು ಎನ್ನುವುದನ್ನು ಚರ್ಚಿಸಲು ದುರ್ಯೋಧನ, ದುಶ್ಯಾಸನ ಮತ್ತು ಕರ್ಣರು ಮಂತ್ರಾಲೋಚನೆ ಮಾಡಿದರು. ಭೀಷ್ಮನು ಶಸ್ತ್ರಾಸ್ತ್ರಗಳನ್ನು ಕೆಳಕ್ಕೆ ಇಟ್ಟರೆ ಆಗ ಪಾಂಡವರನ್ನು ತಾನು ಒಬ್ಬನೇ ಕೊಲ್ಲುವುದಾಗಿ ಕರ್ಣನು ಹೇಳಿದನು. ದುರ್ಯೋಧನನು ರಥದಲ್ಲಿ ಕುಳಿತು ಭೀಷ್ಮನನ್ನು ಭೇಟಿಯಾಗಲು ಹೊರಟನು. ಭೀಷ್ಮನನ್ನು ಕಂಡು ಅವನಿಗೆ ನಮಸ್ಕಾರ ಮಾಡಿ ಹೇಳಿದನು, ಪಿತಾಮಹ, ನೀನು ಮನಸ್ಸು ಮಾಡಿದರೆ ನಾವು ಪಾಂಡವರನ್ನು ಜಯಿಸುತ್ತೇವೆ, ಅಥವಾ ನೀನೇ ಪಾಂಡವರನ್ನು ಸಂಹರಿಸು ಎಂದನು. ಭೀಷ್ಮನು, ದುರ್ಯೋಧನ, ಶತ್ರುಗಳನ್ನು ಜಯಿಸಲು ನಾನು ಸಾಧ್ಯವಾದಷ್ಟು ಪ್ರಯತ್ನಿಸುತ್ತಿದ್ದೇನೆ. ಪಾಂಡವರನ್ನು ಜಯಿಸುವುದು ಅಷ್ಟು ಸುಲಭವಲ್ಲ.
ಅರ್ಜುನನೊಬ್ಬನೇ ಎಂಥ ವೀರ, ಸಾಹಸ ಮಾಡುತ್ತಾನೆಂದು ನಿನಗೂ ತಿಳಿದಿದೆ. ನಾನು ನಾಳೆಯ ದಿನ ಭಯಂಕರವಾದ ಯುದ್ಧವನ್ನು ಮಾಡುತ್ತೇನೆ ಎಂದನು. ಒಂಬತ್ತನೆಯ ದಿನ ಬೆಳಗ್ಗೆ ಭೀಷ್ಮನು ಸರ್ವತೋಭದ್ರ ವ್ಯೂಹದಲ್ಲಿ ತನ್ನ ಸೇನೆಯನ್ನು ನಿಲ್ಲಿಸಿದನು. ಪಾಂಡವರು ಸುದರ್ಜೆಯವಾದ ಮಹಾವ್ಯೂಹವನ್ನು ರಚಿಸಿದರು. ಪಾಂಡವ ಕೌರವ ಸೈನ್ಯವು ಪರಸ್ಪರ ಸಂಧಿಸಿದವು. ಅಭಿಮನ್ಯು ದ್ರೌಪದಿಯ ಐವರು ಮಕ್ಕಳು ಕೌರವರ ಕಡೆಯ ಅಲಂಬುಷನೊಡನೆ ಘೋರ ಯುದ್ಧ ಮಾಡಿದರು. ಅಲಂಬುಷನು ಮಾಡಿದ ಮಾಯೆಯನ್ನು ಅಭಿಮನ್ಯುವು ನಿರ್ಮೂಲಗೊಳಿಸಿ ತನ್ನ ಬಾಣಗಳಿಂದ ಅವನನ್ನು ಮುಚ್ಚಿದನು. ಬಾಣಗಳ ಏಟನ್ನು ತಡೆಯಲಾರದೆ ಅಲಂಬುಷನು ಪಲಾಯನ ಮಾಡಿದನು. ಅಭಿಮನ್ಯುವು ಕೌರವರ ಸೇನೆಯನ್ನು ಧ್ವಂಸ ಮಾಡುತ್ತಿದ್ದನು. ಆಗ ಭೀಷ್ಮನು ಅಭಿಮನ್ಯುವನ್ನು ತಡೆದು ನಿಲ್ಲಿಸಿದನು. ಅರ್ಜುನನು ಅಭಿಮನ್ಯುವಿನ ಸಹಾಯಕ್ಕೆ ಬಂದನು. ದ್ರೋಣರು ಅರ್ಜುನನನ್ನು ಎದುರಿಸಿ ಬಂದರು. ದ್ರೋಣ ಅರ್ಜುನರ ನಡುವೆ ಕೂಡ ಯುದ್ಧ ನಡೆಯಿತು. ಸುಶರ್ಮನು ದ್ರೋಣರ ಸಹಾಯಕ್ಕೆ ಬಂದನು. ಅರ್ಜುನನು ದ್ರೋಣ ಮತ್ತು ಸುಶರ್ಮರಿಬ್ಬರೊಡನೆಯೂ ಕಾದಾಡಿದನು. ಅಷ್ಟರಲ್ಲಿ ಭೀಮನು ಕೌರವರ ಕಡೆಯ ಗಜಸೇನೆಯನ್ನು ನಾಶ ಮಾಡಿದನು. ಇತ್ತ ಕಡೆ ಸುಶರ್ಮನು ಬಾಣಗಳಿಂದ ಅರ್ಜುನನನ್ನು ಕೃಷ್ಣನನ್ನು ಪ್ರಹರಿಸಿದನು. ಅರ್ಜುನನು ಕೋಪದಿಂದ ಸುಶರ್ಮನ ಕಡೆಯ ಯೋಧರನ್ನು ಸಂಹರಿಸಿದನು. ಅಭಿಮನ್ಯುವು ಚಿತ್ರಸೇನನ ಕುದುರೆಗಳು ಸಾರಥಿಗಳನ್ನು ಸಂಹರಿಸಿದನು. ಆಗ ಚಿತ್ರಸೇನನು ಬೇರೆ ಮಾರ್ಗ ಕಾಣದೆ ರಥದಿಂದ ಇಳಿದು ಬೇರೆ ರಥ ಹತ್ತಿದನು. ದ್ರುಪದನಿಗೂ ದ್ರೋಣರಿಗೂ ದೊಡ್ಡ ಯುದ್ಧ ನಡೆಯಿತು. ಹೀಗೆ ಪಾಂಡವರಿಗೂ ಕೌರವರಿಗೂ ಭಯಂಕರ ಯುದ್ಧ ನಡೆಯುತ್ತಿರಲು ಭೀಷ್ಮನ ರಕ್ಷಣೆಗೆ ದುಶ್ಯಾಸನನು ಹೋದನು. ಶಕುನಿಯು ಪಾಂಡವರ ಸೈನ್ಯವನ್ನು ಆಕ್ರಮಿಸಿದನು. ಪಾಂಡವರು ಅವನನ್ನು ತಡೆದು ಅವನ ಅಶ್ವಸೇನೆಯನ್ನು ನಾಶಪಡಿಸಿದರು. ಮತ್ತೊಂದು ಕಡೆ ಶಲ್ಯನು ಯುಧಿಷ್ಠಿರನು ಕದನ ಮಾಡಿದರು. ಭೀಷ್ಮನು ಪಾಂಡವರ ಸೇನೆಯೊಡನೆ ಭಯಂಕರ ಯುದ್ಧ ಮಾಡಿ ಪಾಂಡವ ಯೋಧರು ಪಲಾಯನ ಮಾಡುವಂತೆ ಮಾಡಿದನು. ಅಷ್ಟರಲ್ಲಿ ಸಂಜೆಯಾಯಿತು. ಸೈನಿಕರು ಯುದ್ಧದಿಂದ ನಿವೃತ್ತರಾದರು. ಅಂದು ರಾತ್ರಿ ಶ್ರೀಕೃಷ್ಣನೊಡಗೂಡಿದ ಪಾಂಡವರು ಭೀಷ್ಮನನ್ನು ಸಂಧಿಸಿ ಅವನ ವಧೆಗೆ ಉಪಾಯವನ್ನು ತಿಳಿದುಕೊಂಡರು. ಶಿಖಂಡಿಯನ್ನು ಮುಂದೆ ಮಾಡಿಕೊಂಡು ಭೀಷ್ಮನನ್ನು ಯುದ್ಧದಿಂದ ಹಿಮ್ಮೆಟ್ಟಿಸಲು ತೀರ್ಮಾನಿಸಿದರು. ಹತ್ತನೆಯ ದಿನ ಸೂರ್ಯೋದಯವಾಯಿತು. ಪಾಂಡವರು ಮಹಾವ್ಯೂಹವನ್ನು, ಭೀಷ್ಮನು ಅದಕ್ಕೆ ಪ್ರತಿವ್ಯೂಹವನ್ನು ರಚಿಸಿಕೊಂಡರು. ಪಾಂಡವರು ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಭೀಷ್ಮನನ್ನು ಆಕ್ರಮಿಸಿದರು. ಪಾಂಡವರು ಕೌರವ ಸೇನೆಯ ಬಹುಭಾಗವನ್ನು ನಾಶಪಡಿಸಿದರು. ಭೀಷ್ಮನೊಬ್ಬನೇ ರಥಗಳನ್ನು ರಥಗಳಿಂದ, ಕುದುರೆಯನ್ನು ಕುದುರೆಯಿಂದ, ಪದಾತಿಗಳನ್ನು ಪದಾತಿಗಳಿಂದಲೇ ಕೆಳಕ್ಕುರುಳಿಸಿ ಸಂಹಾರ ಮಾಡಿದನು. ಶಿಖಂಡಿಯು ಭೀಷ್ಮನನ್ನು ಮೂರು ಬಾಣಗಳಿಂದ ಪ್ರಹರಿಸಿದನು. ಆದರೂ ಭೀಷ್ಮನೊಬ್ಬನೇ ಲಕ್ಷಾಂತರ ಪಾಂಡವ ಸೈನಿಕರನ್ನು ಕೊಂದನು. ಬಳಿಕ ಅರ್ಜುನನ ಸಲಹೆಯಂತೆ ಶಿಖಂಡಿಯು ಭೀಷ್ಮನನ್ನು ಆಕ್ರಮಿಸಿದನು. ದುಶ್ಯಾಸನನು ಅರ್ಜುನನನ್ನು ಎದುರಿಸಿ ಅವನೊಡನೆ ಯುದ್ಧ ಮಾಡಿದನು. ಭೀಮನೊಬ್ಬನೇ ಹತ್ತು ಮಂದಿ ಕೌರವರೊಡನೆ ಯುದ್ಧ ಮಾಡಿದನು. ಅರ್ಜುನನು ಕೌರವ ಪಡೆಯ ಅನೇಕ ಜನ ಶೂರರನ್ನು ಸಂಹರಿಸಿದನು. ಭೀಷ್ಮನನ್ನು ಸಂಹರಿಸಬೇಕೆಂದು ಪಾಂಡವರು ತೀರ್ಮಾನಿಸಿದ್ದರು. ಅದಕ್ಕಾಗಿ ಪ್ರಯತ್ನ ಪಡುತ್ತಿದ್ದರು.
ಆದರೆ ಭೀಷ್ಮನು ತನ್ನ ಪರಾಕ್ರಮದಿಂದ ಪಾಂಡವರ ಬಹುಭಾಗ ಸೈನ್ಯವನ್ನು ಸಂಹರಿಸಿದನು. ಕೌರವ ಪಕ್ಷದ ವೀರರು ಭೀಷ್ಮನನ್ನು ರಕ್ಷಿಸುತ್ತಿದ್ದರು. ಅರ್ಜುನನು ಭೀಷ್ಮನನ್ನು ತನ್ನ ಬಾಣಗಳಿಂದ ಪ್ರಹರಿಸುತ್ತಿದ್ದನು. ಅರ್ಜುನನ ಬಾಣಗಳಿಂದ ಏಟು ತಿನ್ನುತ್ತಲೇ ಭೀಷ್ಮನು ಸೂರ್ಯನು ಮುಳುಗುವುದಕ್ಕೆ ಮುಂಚೆ ರಥದಿಂದ ಕೆಳಕ್ಕೆ ಬಿದ್ದನು. ಶರಗಳಿಂದ ಕೂಡಿದ್ದ ಭೀಷ್ಮನು ಭೂಮಿಯನ್ನು ಸ್ಪರ್ಶ ಮಾಡಲಿಲ್ಲ. ಶರೀರದಲ್ಲಿ ನಾಟಿದ್ದ ಬಾಣಗಳನ್ನೇ ಹಾಸಿಗೆಯಂತೆ ಮಾಡಿಕೊಂಡು ಮಲಗಿದನು. ಪಾಂಡವರು ಆನಂದಪಟ್ಟರು. ಭೀಮಸೇನನು ಗರ್ಜನೆ ಮಾಡಿದನು. ಎರಡು ಕಡೆಯ ಸೈನಿಕರು ಶಸ್ತ್ರಾಸ್ತ್ರಗಳನ್ನು ಕೆಳಕ್ಕೆ ಇಟ್ಟರು. ಭೀಷ್ಮನು ಕೆಳಕ್ಕೆ ಬಿದ್ದ ವಾರ್ತೆ ಕೇಳಿ ದ್ರೋಣನು ಮೂರ್ಛೆ ಹೋದನು. ಪ್ರಜ್ಞೆ ಬಂದ ನಂತರ ಎರಡು ಕಡೆಗೂ ಯುದ್ಧವನ್ನು ನಿಲ್ಲಿಸುವಂತೆ ಸಂದೇಶ ಕಳಿಸಿದರು. ಭೀಷ್ಮನನ್ನು ನೋಡಲು ಪಾಂಡವರು ಕೌರವರು ಬಂದರು. ಭೀಷ್ಮನು ಮಲಗಿದ್ದಲ್ಲೇ ಅವರಿಗೆ ಸ್ವಾಗತ ಕೋರಿದನು. ಅವರುಗಳನ್ನು ನೋಡಿ ಹೇಳಿದನು, ನನ್ನ ಕುತ್ತಿಗೆಯು ಅಲುಗಾಡುತ್ತಿದೆ, ಒಂದು ತಲೆದಿಂಬನ್ನು ತಂದುಕೊಡಿ ಎಂದನು. ರಾಜರುಗಳು ಆತುರದಿಂದ ಹಲವು ಬಗೆಯ ತಲೆದಿಂಬುಗಳನ್ನು ತಂದರು. ಭೀಷ್ಮನು ಅದು ಯಾವುದನ್ನೂ ಸ್ವೀಕರಿಸಲಿಲ್ಲ. ಅರ್ಜುನನ ಕಡೆ ನೋಡಿದನು. ಆಗ ಅರ್ಜುನನು ತನ್ನ ಗಾಂಡೀವವನ್ನು ಅಭಿಮಂತ್ರಿಸಿ ಮೂರು ಬಾಣಗಳನ್ನು ಬಿಟ್ಟು ಭೀಷ್ಮನ ತಲೆಯನ್ನು ಮೇಲಕ್ಕೆ ಎತ್ತಿದನು. ಭೀಷ್ಮನು ಅರ್ಜುನನನ್ನು ಪ್ರಶಂಸಿಸಿದನು. ರಾಜರುಗಳನ್ನು ಕುರಿತು ಹೇಳಿದನು, ಅರ್ಜುನನು ಒದಗಿಸಿದ ಈ ದಿಂಬನ್ನು ನೋಡಿ, ಬಾಣಗಳಿಂದಲೇ ನನಗೆ ದಿಂಬು ಒದಗಿಸಿದ್ದಾನೆ. ಸೂರ್ಯನು ಉತ್ತರದ ಕಡೆಗೆ ತಿರುಗುವವರೆಗೂ ನಾನು ಇಲ್ಲೇ ಮಲಗಿರುತ್ತೇನೆ ಎಂದನು. ಅಂದು ರಾತ್ರಿ ಕಳೆಯಿತು. ಹನ್ನೊಂದನೆಯ ದಿನ ಬೆಳಗ್ಗೆ ಪಾಂಡವರು ಕೌರವರು ರಾಜರುಗಳು ಭೀಷ್ಮನ ಬಳಿಗೆ ಬಂದರು. ಭೀಷ್ಮನು ಅರ್ಜುನನನ್ನು ನೋಡಿ, ನನಗೆ ಕುಡಿಯಲು ಯೋಗ್ಯವಾದ ನೀರನ್ನು ಒದಗಿಸು ಎಂದನು. ಅರ್ಜುನನು ತನ್ನ ಧನುಸ್ಸಿಗೆ ಬಾಣಗಳನ್ನು ಸಂಯೋಜಿಸಿ ಭೀಷ್ಮನ ಬಲಭಾಗದ ನೆಲವನ್ನು ಪ್ರಹರಿಸಿದನು. ತಕ್ಷಣ ಭೂಮಿಯಿಂದ ಅಮೃತದಂತಹ ನೀರು ಚಿಮ್ಮಿ ಬಂದಿತು. ಭೀಷ್ಮನು ತೃಪ್ತಿಪಟ್ಟನು. ಧನುಷ್ಮಂತ್ರದಲ್ಲಿ ಅರ್ಜುನನೇ ಶ್ರೇಷ್ಠನು ಎಂದು ಪ್ರಶಂಸಿಸಿದನು. ಅರ್ಜುನನನ್ನು ಭೀಷ್ಮನು ಪ್ರಶಂಸಿಸುವುದನ್ನು ತಿಳಿದು ದುರ್ಯೋಧನನು ಕೋಪಗೊಂಡನು. ನಂತರ ಭೀಷ್ಮನ ಬಳಿಗೆ ಕರ್ಣನು ಏಕಾಂತದಲ್ಲಿ ಬಂದನು. ಭೀಷ್ಮನು ಸಂತೋಷದಿಂದ ಅವನನ್ನು ನೋಡಿ ತನ್ನ ಅವಸಾನದ ನಂತರ ಎಲ್ಲಾ ದ್ವೇಷಗಳೂ ತೊಲಗಲಿ ಎಂದು ಹೇಳಿ ಕರ್ಣನನ್ನು ಕುರಿತು ಪಾಂಡವರೊಡನೆ ಸ್ನೇಹ ಮಾಡಿಕೊಳ್ಳುವಂತೆ ಸೂಚಿಸಿದನು. ಭೀಷ್ಮ ಪರ್ವದ ಶ್ರವಣ ಪಠಣಗಳು ಸಕಲ ಪಾಪಗಳನ್ನು ಪರಿಹರಿಸಿ ಶುಭವನ್ನುಂಟು ಮಾಡುತ್ತದೆಂದು ವ್ಯಾಸರು ಫಲಶ್ರುತಿ ಹೇಳಿದರು. ಮಂಗಳಂ. ಭೀಷ್ಮನು ಶತ್ರುಗಳಿಂದ ಹತನಾಗಿದ್ದನು. ಕೌರವರು ಚಿಂತಾಕ್ರಾಂತರಾಗಿದ್ದರು. ಅವರ ಸಂಕಟವನ್ನು ಪಾರು ಮಾಡಬೇಕೆಂದು ಯೋಚಿಸಿ ಕರ್ಣನು ದುರ್ಯೋಧನನ ಬಳಿಗೆ ಬಂದು ಅವನಿಗೆ ಹೇಳಿದನು, ಭೀಷ್ಮನು ಹತನಾದ ನಂತರ ನಮ್ಮ ಕಡೆಯ ವೀರರೆಲ್ಲರೂ ಹತರಾದಂತೆಯೇ ಕೌರವರ ಸೇನೆ ಪ್ರಧಾನ ದಂಡನಾಯಕನನ್ನು ಕಳೆದುಕೊಂಡಿದೆ. ಈಗ ಅದನ್ನು ರಕ್ಷಿಸುವುದು ನನ್ನ ಕರ್ತವ್ಯ. ಪಾಂಡವರ ಕಡೆ ಯುಧಿಷ್ಠಿರ ಸತ್ಯನಿಷ್ಠ, ಭೀಮಸೇನನು ಬಲಶಾಲಿ, ಅರ್ಜುನ ಯುವಕ, ಅವರ ಕಡೆ ಶ್ರೀಕೃಷ್ಣನಿದ್ದಾನೆ. ನಾನು ಈಗಲೇ ಯುದ್ಧಕ್ಕೆ ಹೋಗಿ ಶತ್ರುಗಳ ಪ್ರಭಾವವನ್ನು ಕಡಿಮೆ ಮಾಡಿ ಅವರನ್ನು ಗೆಲ್ಲುತ್ತೇನೆ. ಹೀಗೆ ಹೇಳಿ ರಥದಲ್ಲಿ ಕುಳಿತು ಸೈನ್ಯದೊಂದಿಗೆ ಯುದ್ಧ ಭೂಮಿಗೆ ಹೊರಟನು. ಭೀಷ್ಮನು ಮಲಗಿದ್ದಲ್ಲಿಗೆ ಬಂದನು. ಭೀಷ್ಮನಿಗೆ ನಮಸ್ಕರಿಸಿದನು. ಅರ್ಜುನನನ್ನು ಯುದ್ಧದಲ್ಲಿ ಕೊಲ್ಲಲು ಭೀಷ್ಮನ ಅನುಮತಿ ಕೇಳಿದನು. ಭೀಷ್ಮನು ದುರ್ಯೋಧನನಿಗೆ ಸಹಾಯ ಮಾಡಿ ಕುರು ಸೈನ್ಯವನ್ನು ರಕ್ಷಿಸಬೇಕೆಂದು ಕರ್ಣನಿಗೆ ಹೇಳಿ ಕಳುಹಿಸಿದನು. ಕರ್ಣನು ಅಲ್ಲಿಂದ ಹೊರಟು ದುರ್ಯೋಧನನ ಬಳಿಗೆ ಬಂದನು. ದುರ್ಯೋಧನನು ಕರ್ಣನೊಡನೆ ಭೀಷ್ಮನ ನಂತರ ತಮ್ಮ ಸೈನ್ಯಕ್ಕೆ ಯಾರನ್ನು ಸೇನಾಪತಿಯನ್ನಾಗಿ ಮಾಡಬೇಕೆಂದು ಸಲಹೆ ಕೇಳಿದನು. ಕರ್ಣನು ಆಚಾರ್ಯರಾದ ದ್ರೋಣರನ್ನು ಸೇನಾಪತಿಗಳನ್ನಾಗಿ ನಿಯಮಿಸುವಂತೆ ಸೂಚಿಸಿದನು. ದುರ್ಯೋಧನನು ಸೇನೆಯ ಮಧ್ಯದಲ್ಲಿದ್ದ ದ್ರೋಣರ ಬಳಿಗೆ ಬಂದು, ನೀವು ಈಗ ನಮ್ಮನ್ನು ರಕ್ಷಿಸಬೇಕಾಗಿದೆ. ನಿಮ್ಮ ನಾಯಕತ್ವದಲ್ಲಿ ನಾವು ಶತ್ರುಗಳನ್ನು ಜಯಿಸಬೇಕು. ನಮ್ಮಲ್ಲಿರುವ ಸೇನಾ ನಾಯಕರಲ್ಲಿ ನೀವು ಶ್ರೇಷ್ಠರು. ನೀವು ನನ್ನ ಸೇನೆಯ ದಂಡನಾಯಕರಾಗಬೇಕೆಂದು ವಿನಂತಿ ಎಂದು ಹೇಳಿ ದ್ರೋಣರಿಗೆ ಜಯಕಾರ ಹೇಳಿದನು. ದ್ರೋಣರು, ದುರ್ಯೋಧನ, ನಾನು ಪಾಂಡವರೊಡನೆ ಯುದ್ಧ ಮಾಡುತ್ತೇನೆ. ದೃಷ್ಟದ್ಯುಮ್ನನನ್ನು ನಾನು ಯುದ್ಧದಲ್ಲಿ ಸಂಹರಿಸುವುದಿಲ್ಲ. ಅವನೇ ನನ್ನನ್ನು ವಧಿಸುತ್ತಾನೆ ಎಂದರು. ದುರ್ಯೋಧನನ ಕಡೆಯ ರಾಜರು ದ್ರೋಣರನ್ನು ಪ್ರಧಾನ ಸೇನಾಪತಿಯಾಗಿ ಅಭಿಷೇಕ ಮಾಡಿದರು. ದ್ರೋಣರು ಕೌರವ ಸೇನೆಗೆ ಮಹಾದಂಡನಾಯಕರಾದರು. ದ್ರೋಣರು ತಮ್ಮ ಸೈನ್ಯವನ್ನು ವ್ಯೂಹ ಕ್ರಮದಲ್ಲಿ ನಿಲ್ಲಿಸಿದರು. ಕುರು ಪಾಂಡವರ ಸೈನ್ಯಗಳ ನಡುವೆ ಯುದ್ಧ ಆರಂಭವಾಯಿತು. ದ್ರೋಣರು ಪಾಂಡವರ ಸೈನ್ಯವನ್ನು ಆಕ್ರಮಿಸಿದರು. ಪಾಂಡವ ಸೈನ್ಯವನ್ನು ತಮ್ಮ ಬಾಣಗಳ ಏಟಿನಿಂದ ಪೀಡಿಸಿದರು. ದೃಷ್ಟದ್ಯುಮ್ನನು ದ್ರೋಣರ ಸೈನ್ಯವನ್ನು ಭೇದಿಸಿ ಅನೇಕ ಸೈನಿಕರನ್ನು ಸಂಹರಿಸಿದನು. ದ್ರೋಣರು ಸಿಂಹಗರ್ಜನೆ ಮಾಡುತ್ತಾ ಬಾಣಗಳನ್ನು ಬಿಡುತ್ತಾ ಪಾಂಡವರ ಕಡೆಯ ಸೈನ್ಯವನ್ನು ನಾಶ ಮಾಡುತ್ತಿದ್ದರು. ಇದರ ನಡುವೆ ದುರ್ಯೋಧನನನ್ನು ಕಂಡು ಹೇಳಿದರು, ದುರ್ಯೋಧನ, ನನ್ನನ್ನು ಸೇನಾಪತಿಯನ್ನಾಗಿ ಮಾಡಿ ನೀನು ಗೌರವಿಸಿದ್ದೀಯೇ. ನಿನಗೆ ಇಷ್ಟವಾದ ವರವನ್ನು ಕೇಳು ಎಂದರು. ದುರ್ಯೋಧನನು ಯುಧಿಷ್ಠಿರನನ್ನು ಜೀವಸಹಿತವಾಗಿ ಹಿಡಿದು ನಮ್ಮ ಹತ್ತಿರ ತಂದುಕೊಡಿ. ಅವನೊಡನೆ ಪುನಃ ಪಗಡೆಯಾಡಿ ಶಕುನಿಯ ಸಹಾಯದಿಂದ ಅವನನ್ನು ಸೋಲಿಸಿ ಪುನಃ ಪಾಂಡವರನ್ನು ಕಾಡಿಗೆ ಕಳುಹಿಸುತ್ತೇನೆ ಎಂದನು. ದ್ರೋಣರು ಒಪ್ಪಿದರು. ಯುಧಿಷ್ಠಿರನ ಜೀವಸಹಿತ ಬಂಧನದ ಬಗ್ಗೆ ಸಮಾಚಾರ ಎರಡು ಸೇನೆಗೂ ಹಬ್ಬಿತು. ಅರ್ಜುನನು ಯುಧಿಷ್ಠಿರನಿಗೆ ಸಮಾಧಾನ ಹೇಳಿ ಅವನನ್ನು ತಾನು ರಕ್ಷಿಸುವುದಾಗಿ ಹೇಳಿದನು. ಪುನಃ ಯುದ್ಧವು ಆರಂಭವಾಯಿತು. ದ್ರೋಣರು ದೃಷ್ಟದ್ಯುಮ್ನನ ರಕ್ಷಣೆಯಲ್ಲಿದ್ದ ಸೈನ್ಯಗಳನ್ನು ಧ್ವಂಸ ಮಾಡಿದರು. ದ್ರೋಣರು ಹಾಗೆಯೇ ಯುದ್ಧ ಮಾಡುತ್ತಿರಲು ಪಾಂಡವರು ಅವರನ್ನು ನಾಲ್ಕು ಕಡೆಗಳಿಂದ ಮುತ್ತಿದರು. ಶಕುನಿಗೂ ಸಹದೇವನಿಗೂ ದ್ವಂದ್ವ ಯುದ್ಧ ನಡೆಯಿತು. ದ್ರೋಣರು ದ್ರುಪದನು ಒಬ್ಬರನ್ನೊಬ್ಬರು ಬಾಣಗಳಿಂದ ಪ್ರಹರಿಸುತ್ತಿದ್ದರು. ವಿವಿಶಂತಿಯು ಭೀಮನನ್ನು ಆಕ್ರಮಿಸಿದನು. ಶಲ್ಯನಕುಲರು ಒಂದು ಕಡೆ ಯುದ್ಧ ಮಾಡತೊಡಗಿದರು. ಕೌರವರಾಜನಿಗೂ ಅಭಿಮನ್ಯುವಿಗೂ ಘೋರ ಯುದ್ಧ ನಡೆಯಿತು. ಭೀಮನಿಗೂ ಶಲ್ಯನಿಗೂ ಗದಾಯುದ್ಧ ನಡೆದು ಶಲ್ಯನು ಭೀಮನ ಏಟಿನಿಂದ ಕೆಳಕ್ಕೆ ಬಿದ್ದನು. ಬರುಬರುತ್ತಾ ದ್ರೋಣರು ಪಾಂಡವರ ಪಕ್ಷದ ಅನೇಕ ವೀರರನ್ನು ಸಂಹರಿಸಿದರು.
ಅರ್ಜುನನು ಯುಧಿಷ್ಠಿರನ ಸಮೀಪದಲ್ಲಿಯೇ ಇರುತ್ತಾ ಅವನನ್ನು ರಕ್ಷಿಸುತ್ತಿದ್ದನು. ಸೂರ್ಯನು ಮುಳುಗಿ ಕತ್ತಲಾಯಿತು. ಯುದ್ಧವು ನಿಂತಿತು.